ಬಹಳ ಸಂತೋಷ. ತಾವೆಲ್ಲ ಅರ್ಚಕರು ಇಡೀ ನಾಡಿನಿಗೆ ಒಂದು ಹೊಸ ಸಂಪ್ರದಾಯವನ್ನ ನಾವು ಹಾಕೊಂಡಿದ್ದೇವೆ. ನಮ್ಮ ಜೀವನದಿ ಕಾವೇರಿ, ಆ ಕಾವೇರಿ ತಾಯಿಗೆ ಪೂಜೆ ಮಾಡೋಂಥ ಒಂದು ಭಾಗ್ಯ ನಿಮಗೂ ಸಿಕ್ತು. ನಾನು ಪ್ರಾರಂಭ ಮಾಡೋಂಥ ಒಂದು ದೊಡ್ಡ ಪರಂಪರೆ ಇದು ಉಳಿಸ್ಕೊಳ್ಳಿ ಅಂತೇಳಿ ಇವತ್ತು ನಾವು ಪ್ರಾರಂಭ ಮಾಡಿದ್ದೇವೆ. ನಮಗೆಲ್ಲ ಗೊತ್ತಿದೆ, ನೂರಾರು ಕೋಟಿ ರೂಪಾಯಿನ ನಾನು ಇದಕ್ಕೋಸ್ಕರನೇ ಈ ಧಾರ್ಮಿಕವಾಗಿ ನಮ್ಮ ಜನರಿಗೆ, ಈಗ ಬೆಂಗಳೂರು ನಗರ, ಕರ್ನಾಟಕ ರಾಜ್ಯದ ಸುಮಾರು ಅರ್ಧ 2.5 ಕೋಟಿ ಜನಕ್ಕೆ, ತಮಿಳುನಾಡಿಗೆ, ಕೇರಳಗೆ, ಪಾಂಡಿಚೇರಿಗೆ ಎಲ್ಲ ಕೂಡ ಈ ನೀರು ಕೊಡಗಿನಿಂದ ಪ್ರಾರಂಭ ಮಾಡಿ ಅರೇಬಿ ಸಮುದ್ರಕ್ಕೆ ಸೇರೋರು ಕೂಡ ಉಪಯೋಗ ಬರ್ತದೆ. ಕುಡಿಯೋ ನೀರಿರ್ಬೋದು, ಫ್ಯಾಕ್ಟ್ರಿ ಇರ್ಬೋದು, ದನ ಕರುಗಳಿರ್ಬೋದು, ಎಲ್ಲರೂ ಕೂಡ ಇದಾಗ್ತದೆ. ಆ ತಾಯಿನ ನಮಸ್ಕಾರ ಮಾಡ್ಲಿಕ್ಕೆ ಅನೇಕರು ಅಡಚಣೆ ಮಾಡ್ತಾ ಇದ್ದಾರೆ. ಆದ್ರೆ ಅಡಚಣೆ ಮಾಡೋದಕ್ಕೆ ನಾವ್ ಯಾರಿಗೂ ಅಡ್ಡ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಕೊನೆಗೆ ತಾವೆಲ್ಲ ಇದ್ದೀರಿ, ತಮಗೆಲ್ಲ ಕೂಡ ಅನುಭವ ಇದೆ, ತಾವೆಲ್ಲ ಅರ್ಚಕರಿದ್ದೀರಿ, ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದೀರಿ. ಇದನ್ನ ಮುಂದುವರಿಸ್ತೀವಿ. ನಮ್ಮ ಪ್ರಯತ್ನಗಳು ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗುವುದಿಲ್ಲ ಅನ್ನೋದ್ರಲ್ಲಿ ನನಗೆ ನಂಬಿಕೆ ಇದೆ. ಇವತ್ತು ನಾವೆಲ್ಲ ಈ ಒಂದು ಪ್ರಾರ್ಥನೆ ಏನಿದೆ, ಈ ಪ್ರಾರ್ಥನೆಯನ್ನ ನಾವೆಲ್ಲ ಸೇರಿ ಒಟ್ಟಿಗೆ ಮಾಡೋಣ. ಬಹಳ ವ್ಯವಸ್ಥಿತವಾಗಿ ಒಂದು ಸ್ಟೇಡಿಯಂ ಮಾಡೋಣ. 3 ದಿನಗಳ ಕಾಲ, ಶುಕ್ರವಾರ, ಶನಿವಾರ, ಭಾನುವಾರ ಎಲ್ಲ ಅರ್ಚಕರು ಕೂಡ ಅಲ್ಲಿ ಉದ್ಯೋಗ ಸಿಗಬೇಕು, ಜನರಿಗೆ ಭಕ್ತಾದಿಗಳು ಬರಬೇಕು. ಜೊತೆ ಹೊತ್ತು ಬೆಳಗ್ಗೆ ಹೊತ್ತು ಕೂಡ ಜನರು ಬಂದು ಕಾವೇರಿಗೆ ಬಂದು ಪೂಜೆ ಮಾಡಿಕೊಂಡು ಅವರ ಪುಣ್ಯ ಕಾರ್ಯಕ್ರಮವನ್ನು ನಡೆಸೋಕ್ಕೆ ಅದು ಕೂಡ ನಿತ್ಯವಾಗಿ ನಡಿಬೇಕು. ಶನಿವಾರ, ಭಾನುವಾರ, ಶುಕ್ರವಾರ ಅಲ್ಲದಲ್ಲದೆ ಪ್ರತಿದಿನವೂ ನಡಿಬೇಕು ಅನ್ನೋದು ನಮ್ಮ ಆಸೆ. ಸೊ ನಮ್ಮ ರಾಜ್ಯದ ಎಲ್ಲ ಯಾರು ಆ ಅಕ್ಕಪಕ್ಕದಲ್ಲಿ ಇದ್ದಂಥ ಎಲ್ಲ ವೈದಿಕರು ಎಲ್ಲರೂ ಕೂಡ ಇದು ಅನುಕೂಲ ಆಗ್ಬೇಕು. ಎಲ್ಲರೂ ಎಲ್ಲ ಕೆಲಸ ಮಾಡಕ್ ಆಗುದಿಲ್ಲ. ನಾನು ಅರ್ಚಕರಿಗಾಗುದಿಲ್ಲ, ಇಲ್ಲ ಅಂದ್ರೆ ನಮ್ಮ ರಾಮ್ ಪ್ರಸಾದ್ ಆಗ್ಲಿ, ನಮ್ಮ ಎಂಡಿಗಳ ಅರ್ಚಕರಾಗುದಿಲ್ಲ. ನೀವೇ ಅರ್ಚಕರು. ಅರ್ಚಕಸ್ಯ ಪ್ರಭಾವಿನ ಶಿಲಾಕೃತಿ ಶಂಕರ. ಅರ್ಚಕರ ಪ್ರಭಾವದಿಂದ ಶಿಲೆಯಲ್ಲೇ ಶಂಕರನ ಕಾಣಲಿಕ್ಕೆ ಸಾಧ್ಯ. ಹಂಗೆ ನೀವೇ ಆ ಕೆಲಸನ ಮಾಡಬೇಕು. ಇವತ್ತು ಬಹಳ ಚೆನ್ನಾಗಿ ಮಾಡಿದ್ದೀರಿ. ಇನ್ನೇನೇನು ನಾವು ತಪ್ಪುಗಳು ಮಾಡಿದ್ದೀವಿ, ಇನ್ನೇನೇನು ಮುಂದುವರಿಸಬೇಕು, ಇನ್ನೇನೇನು ಧಾರ್ಮಿಕವಾದಂಥ ಕೆಲಸ ಮಾಡಬೇಕು, ಇನ್ನೇನು ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮ ಮಾಡಬೇಕು, ಅದನ್ನೆಲ್ಲ ಕೂಡ ಈಗಿರಂತ ಪದ್ಧತಿಲಿ ನಾವೆಲ್ಲ ತಿಳ್ಕೊಂಡು, ಜನರಿಗೆ ಮತ್ತೆ ಆಕರ್ಷಣೆಯಾಗಿ ಒಂದು ಏನು ಭಕ್ತಿ ಪ್ರಧಾನ ಏನಿದೆ ಅದು ಸರಿಯಾದ ರೀತಿಯಲ್ಲಿ ಜನರು ಕೂಡ ಮನದಟ್ಟು ಮಾಡಿಕೊಂಡು ನಾವು ಏನು ಕಾಶಿಗೇನು ಗಂಗೆಗೇನು ಕಡಿಮೆ ಇಲ್ಲ ಅನ್ನೋದನ್ನ ಪಾಂಡಿತ್ಯ ನಿಮ್ಮಲ್ಲೂ ಕೂಡ ಇದೆ. ಅಲ್ಲೆಲ್ಲ ಯಾರು ಬೇಕಾದ್ರೂ ನೀರ್ ಹತ್ರಕ್ಕೆ ಹೋಗ್ಬೋದು, ಯಾರು ಬೇಕಾದ್ರೂ ವಿಗ್ರಹ ಮುಟ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು. ಆದ್ರೆ ನಮ್ಮ ದಕ್ಷಿಣ ಭಾರತದಲ್ಲಿ ನಿಮ್ಮದೇ ಆದಂತ ಒಂದು ಪದ್ಧತಿ, ಸಂಪ್ರದಾಯ, ಮಡಿ ಎಲ್ಲ ಕೂಡ ನೀವೆಲ್ಲ ಸೇರಿ ಕಾಪಾಡ್ಕೊಂಡು ಬಂದಿದ್ದೀರಿ. ಇವತ್ತು ಶ್ರೀರಂಗಪಟ್ಟಣ ಇರ್ಬೋದು, ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಎಲ್ಲ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ನಮ್ಮ ಏನು ವಿದ್ಯವನ್ನ ತಾವೆಲ್ಲ ಪಾರಾಯಣ ಮಾಡಿಕೊಂಡು ವಿದ್ಯೆ ಕಲ್ತ್ಕೊಂಡು ದಿನನಿತ್ಯ ತಾವು ಮಾಡ್ತಾ ಇದ್ದೀರಿ. ಇದಕ್ಕೊಂದು ದೊಡ್ಡ ಇತಿಹಾಸ ಇದೆ. ನೀವು ಇವತ್ತಿಂದ ಏನು ಶುರು ಮಾಡಿಲ್ಲ, ಒಂದು ಪದ್ಧತಿ ಮೇಲೆ ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ. ಇದನ್ನ ಉಳಿಸ್ಕೊಂಡು ಹೋಗೋಣ. ನಾನು ಎಲ್ಲರೂ ಕೂಡ ಇವತ್ತು ಸನ್ಮಾನ ಮಾಡೋದಿಲ್ಲ. ನಮ್ಮ ಕೆಲವು ಶಾಸಕರಿರ್ತಾರೆ, ನಮ್ಮ MDಗಳಿರ್ತಾರೆ, ಚೇರ್ಮನ್ ಇರ್ತಾರೆ, ಅವರೆಲ್ಲ ಮಾಡ್ತಾರೆ. ನಾನು ಅರ್ಜೆಂಟ್ ಏರ್ಪೋರ್ಟ್ ಹೋಗಿ ಯಾರೋ ಒಬ್ಬ ವರಿಷ್ಠರನ್ನ ನಾನು ರಿಸೀವ್ ಮಾಡ್ಕೊಂಡು ವಾಪಸ್ಸು ಇಲ್ಲಿಗೆ ಬರಬೇಕಾಗಿದೆ. ಆ ದೃಷ್ಟಿಯಿಂದ ಹೋಗ್ತೀನಿ. ತಾವೆಲ್ಲ ನಮ್ಮ ಚೇರ್ಮನ್ರು, MD ಅವರು, ನಮ್ಮ ಜಿಲ್ಲಾ ಮಂತ್ರಿ, ಜಿಲ್ಲಾ ಶಾಸಕರು, ಸ್ಥಳೀಯ ಶಾಸಕರು, ನಮ್ಮ ಬಾಬುರವರು ಮತ್ತು ದಿನೇಶ್ ಗೂಳಿಗೌಡರು ಮತ್ತು ಎಲ್ಲ ನಮ್ಮ ಕಾರ್ಯದ ಅಧಿಕಾರಿಗಳು ಮಾಡಿದಂಥ ಸೇವೆನ ಸರ್ಕಾರ ಅವರಿಗೆ ಖಂಡಿತ ಮತ್ತು ಜನ, ಭಗವಂತ, ಆ ತಾಯಿ ಎಲ್ಲರೂ ಕೂಡ, ಕಾವೇರಿ ತಾಯಿ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಳ್ಳೇದು ಮಾಡ್ತದೆ. ನೀವು ಕೂಡ ನಿಮ್ಮ ಪಾಂಡಿತ್ಯದಲ್ಲಿ ಏನೇನು ಈ ಮುಂದಕ್ಕೆ ಸರಿ ಮಾಡಬೇಕು, ಸಲಹೆ ಇತ್ತು ಅಂತಂದ್ರೆ ಸಂಪೂರ್ಣವಾಗಿ ನಾನು ಯಾಕೆ ನಮ್ಮ ರಾಮ್ ಪ್ರಸಾದ್ನ ಆಯ್ಕೆ ಮಾಡಿದೆ ಅಂತಂದ್ರೆ, ಎಲ್ಲರೂ ಕೂಡ ಆ ಶ್ರದ್ಧೆ, ಭಕ್ತಿ, ಜ್ಞಾನ, ಅನುಭವ ಎಲ್ಲರೂ ಕೂಡ ಮಾಡೋಕ್ಕಾಗೋದಿಲ್ಲ. ಊರಲ್ಲಿ ನೂರಾರು ಬಸವಗಳು ಇರ್ತವೆ, ಎತ್ತುಗಳು ಓರಿಗಳು ಹುಡ್ತವೆ, ಎಲ್ಲ ಬಸವ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ನಮ್ಮ ಹಳ್ಳಿಲಿ ಗಾದೆ ಇದ್ದಂಗೆ ಹುಟ್ಟವೆಲ್ಲ ಬಸವ ಆಗಲ್ಲ ಅಂತ. ಹಂಗೆ ನಮ್ಮ ರಾಮ್ ಪ್ರಸಾದ್ ಅವರು ಬಹಳ ಚೆನ್ನಾಗಿ ಇದನ್ನ ನಡೆಸ್ತಾರೆ ಅನ್ನೋದು ನನಗೆ ಅವ್ರ ಮೇಲೆ ವಿಶ್ವಾಸ ಇಟ್ಟು ಅವ್ರಿಗೆ ಈ ಜವಾಬ್ದಾರಿಯನ್ನು ವಹಿಸಿದ್ದೆ. ಅವರು ನಮ್ಮ ಇರಿಗೇಷನ್ ಇಲಾಖೆಯವರು ಮತ್ತು ನಮ್ಮ DC, SP, CEO ಅವರು ಮತ್ತು ನಮ್ಮ ಸ್ಥಳೀಯ ನಮ್ಮ ಮುಖಂಡರುಗಳು, ಜಿಲ್ಲಾ ಮಂತ್ರಿಗಳನ್ನ ಚಲುವರಾಯಸ್ವಾಮಿ ಆದಿಯಾಗಿ ದಿನೇಶ್ ಗುಳ್ಳಿಗೌಡ, ರಮೇಶ್ ಬಂದಿಗೌಡ ಎಲ್ಲರೂ ಕೂಡ ಕುತ್ಕೊಂಡು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ತಾವೆಲ್ಲ ಬಂದು ನನಗೆ ಸಂಪೂರ್ಣವಾದ ತಾವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಆಶೀರ್ವಾದ ಸದಾ ಇರಲಿ ನಮ್ಮ ಸರ್ಕಾರದ ಮೇಲೆ. ನಾಡಿನ ಜನತೆಗೆ ಒಳ್ಳೆ ಬೆಳೆ ಬಂದು, ಒಳ್ಳೆ ಸಂಪತ್ತಾಗಿ ಮಳೆ ಕೂಡ ಬಂದು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ನೆಮ್ಮದಿ ಶಾಂತಿ ಇರಲಿಕ್ಕೆ ತಾವೆಲ್ಲ ಆಶೀರ್ವಾದವನ್ನು ಮಾಡಿದ್ದೀರಿ. ಅನೇಕ ಶ್ರೀಗಳು, ಸ್ವಾಮೀಜಿಗಳು ಎಲ್ಲರೂ ಕೂಡ ಬಂದು ಇವತ್ತು ಬಂದು ಭಾಗವಹಿಸಿ ಬಹಳ ಸಂತೋಷವಾಗಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇದು ಪ್ರಾರಂಭ ಆಗಿದೆ. ಇದು ಕೊನೆಗೆ ಒಂದು ಶಾಶ್ವತವಾಗಿ ಈ ಕಾವೇರಿ ಆರತಿ ಜನರ ಸಂಪತ್ತಾಗಬೇಕು, ಜನರ ಪ್ರಾರ್ಥನೆ ಆಗಬೇಕು. ಅವರ ಭಾವನೆ ಭಕ್ತಿಯಿಂದ ಅವರೆಲ್ಲರೂ ಕೂಡ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲ ಕೂಡ ಸಂಪಾದನೆ ಆಗುವಂತ ಒಂದು ಅವಕಾಶ ಆಗ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ BossTv Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.